ನೋಡ್ರಿ, ನಾವು ಎಲ್ಲಿಗೋ ಹೊಂಟಿದ್ದೇವ್ರಿ, ಎಲ್ಲಿಗೆ ಅಂತ ಗೊತ್ತಿಲ್ಲ. ಏನೋ ಸರ್ಪ್ರೈಸ್ ಅಂತ್ರಿ ಕರ್ಕೊಂಡು ಹೊಂಟಾರ ಯಜಮಾನ್ರು. ಅದಕ್ಕೆ ಸರ್ಪ್ರೈಸ್ ಏನು ಕೊಡ್ತಾರೋ ಗೊತ್ತಿಲ್ಲ. ಈಗ ನಡೆದಿದ್ದೇವ್ರಿ ಬಾ ಅಂದಾರ. ಸಮೃದ್ಧಿ ಮಕ್ಕೊಂಡಾಳ. ಈಗ ಹೊಲ್ಕತ್ತಿದ್ದೇವೆ ನೋಡ್ರಿ.
ಬೇನ್ಗಳತನ ಆ ಕಡೆ ಆ ಕಡೆ ಎಂಟು
ಅದು ಆ ಬೆ ಬೋರಲ್ಲಿಂತ ಅದು ಬೋರ್ಲದ ಅನ್ಕಲ್ ಮೋಟರ್ ಟೈಪ್ ಕಂಡದು.
ಹ್ಞೂ ಹ್ಞೂ
ಹ್ಞೂ ಆ ಕಡ್ಕ ಆ ಮನೆ ಕಾಣತ್ತಲ್ಲ ಅಲ್ಲಿ ತಕ ಅದನ್.
ಅದು ಮಾ ಅವ್ರ ಕೊಟ್ಟಿಗೆ ಅದ.
ಹ್ಞೂ
ಅವು ಮೂರ್ತಿಯವ್ರ ಕೊಟ್ಟಿಗೆ ಅದ, ದನಗಳು ಇವೆಲ್ಲ ಟೋಟಲ್ ಅಲ್ಲಿ ನಿಂತದ ನೋಡೋದು. ಅಲ್ಲಿ ಮ್ಯಾಲೆ ಅಲ್ಲಿ ಏನು ಗಿಡಗಳಿಲ್ಲ.
ಅಲ್ಲಿ ವಾರಿ ಕಂಡದು. ಹ್ಞೂ
ಅಲ್ಲಿ ನಿಲ್ಸಿ ಇದಕ್ಕೆ ಹಾಕಿ ನೀರು.
ಇದಕ್ಕೆ ಬಿಟ್ರೇನು ಕಡೆ ಬಿಡ್ಲಾರ್ದನ್ಕ ಅದು ಬೆಳ್ಳ ಕಾಣಿಸ್ಲಿಕತ್ತಿದ್.
ಇದಕ್ಕೆ ಬಿಟ್ಟು ಇದಕ್ಕೆ ಬಿಟ್ಟು ಅದಕ್ಕೆ ಬಿಟ್ಟು ಅದು ಬಿಡ್ಲಾರ್ದ. ಹ್ಞೂ
ಇದು ನೀರು ಬಿಟ್ಟಿದ್ನ ಹಚ್ಚಿ ಗಿಡದ ಹೂವು ಅದು ಹಾಗೆ ಒಳಗೊಂದೊಂದು
ಹ್ಞೂ ಬಾ.
ಹಚ್ಚಾಕ ಹಳದ ಹಚ್ಚಾಕ ಸಾವಕಾಶ I ಕಾಲ್ತಿರಂಗ ಎಟ್ರೆ ಹೊಡ್ಡದ ನೋಡ್ರಿ. ಇಲ್ಲಿ ಹಳ್ಳ ಅದ ರೀ, ಹಳ್ಳದಂದ ಹೊಲಕತ್ತಾರ್ರಿ. ಇನ್ನ ಸರ್ಪ್ರೈಸ್ ಅಂತೇಳಿ ಹೊಲಕ್ಕೆ ಕರ್ಕೊಂಬಂದಾರ. ಏನು ಸರ್ಪ್ರೈಸ್ ಕೊಡ್ತಾರೋ ಗೊತ್ತಿಲ್ಲ, ನೋಡ್ಬೇಕ್ರಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ, ಏನು ಹೇಳ್ತಾರೆ ಸರ್ಪ್ರೈಸ್ ಯಜಮಾನ್ರ ಅಂತ ನಾನು ಕೇಳ್ತೀನಿ ರೀ ಅವ್ರಿಗೆ. ಇಲ್ಲಿ ನೋಡ್ರಿ ಹಳ್ಳ ಎಷ್ಟು ಚಂದ ಅದ, ಭಾಳ ಅಂದ್ರೆ ಭಾಳ ಚಂದ. ಇಲ್ಲಿ ನೋಡ್ರಿ ಹಳ್ಳ ಹರಿಲಿಕತ್ತದ. ಇಲ್ಲಿ ಹಾಪ್ ಹುಲ್ ನೋಡ್ರಿ, ಇದಕ್ಕೆ ಹಾಪ್ ಅಂತೇಳಿ ಕರಿತೇವ್ರಿ ನಾವಂತೂ. ನೋಡ್ರಿ ಎಷ್ಟು ಚಂದ ಅದ ರೀ ಹಳ್ಳ, ಎಷ್ಟು ಚಂದ ಕಾಣ್ಸಕತ್ತರಿ ಹಳ್ಳ ಅಂತೂ. ನಾನು ಇವತ್ತ ಫಸ್ಟ್ ಟೈಮ್ ರೀ ಹಳ್ಳದಾಗ ಹಳ್ಳದಾಗ ಹೊಂಟಿರೋದ. ಹೋದ್ರು ಯಜಮಾನ್ರ ಗಾಡಿ ತೊಗೊಂಡು ಮುಂದೆ. ನಾನೇನೋ ಸರ್ಪ್ರೈಸ್ ಕೊಡ್ತಾರ, ಏನು ಕೊಡ್ತೀನಿ ಅಂದ್ರೆ ಸರ್ಪ್ರೈಸ್ ಅಂತ ಹೊಲಕ್ಕೆ ಹೊಂಟೀನಿ ಅಂದ್ರೆ ಅವ್ರ ಹೊಲಕ್ಕೆ ಕರ್ಕೊಂಬಂದಾರ. ಏನು ಕೊಡ್ತಾರೋ ಏನಿಲ್ಲೋ. ಸಮೃದ್ಧಿ ಒಂದು ನಾನಿಂದ ತಾಳ ಏನಿಲ್ಲೋ. ನಾವು ಇಲ್ಲಿ ಹೋಗೋತಕ ಅಳು ಕೂತ್ಳು ಅಂದ್ರೆ ಹೈರಾಣ ಬರ್ತಾರೆ. ಮನ್ಗಸಿನ್ರಿ ಆಕಿ ಎಲ್ಲ ಅಂತಂದ್ರು ಒಂದು ಗಂಟೆ ಮುಕ್ಕೋತಾಳ್ರಿ ಆಕಿ. ಯಜಮಾನ್ರು ಸರ್ಪ್ರೈಸ್ ಏನಂತ ಹೇಳಿದ್ಮೇಲೆ ಪಟ್ ಅಂತ ಹೇಳಿ ಹೋಗ್ಬಿಡ್ತೀನಿ ರೀ ಮನೆಗೆ. ಇಲ್ಲೊಂದು ಸ್ವಲ್ಪ ಬೀಳ ಇದ್ದಂಗೆ ಕಾಣತ್ತಾರೆ ಈ ಕಡೆ. ಹಳ್ಳದಾಗ ನೀರಂತೂ ಭಾಳ ಭಾಳ ಚಂದ ನೋಡ್ರಿ. ನಮ್ಮ ಸಮೂಹದ ಅಂದ್ಬಿಟ್ರಂತೂ ಮನೆಗೆ ಬರಲ್ರಿ ಅವ ಅಂತದ್ರೊಳಗೆ, ಅಷ್ಟು ಆಟ ಆಡ್ತಾನ್ರಿ ಅವ ಅಂತೂ. ಇಲ್ಲಿ ನೋಡ್ರಿ, ಇಲ್ಲಿ ಭೀ ಅವ ನೋಡ್ರಿ ನೀರು. ಒಂದು ಬಾರಿ ಗಿಡ ಭೀ ಕಾಣಿಸಲ್ಲ ಇವ್ರು. ಬಾರಿ ಕೆರೆ ತಿನ್ಬೇಕಂತ ಅನ್ಕೊಂಡ್ರ ಬಾರಿ ಗಿಡನೂ ಇದ್ದಂಗೆ ಕಂಡಲ್ರಿ ಇಲ್ಲೇನೋ. ಬರೀ ಜಾಲಿ ಕಂಟಿಗಳು ಬೀಳ್ದವಲ್ಲ ಅದೇ ಅವರಿ ಇಲ್ಲಿ ರೀ. ಮತ್ತೆ ಕಡೆ ಹೋಗ್ಬೇಕು ಬೇಕು. ಇದಕ್ಕೇನು ಹಾಕ್ತೀರಿ?
ಜಾರ ಶೀರ.
ಹ್ಞೂ ಇದು ಆ ಕಡೆ ಎಲ್ಲ ಹೊಲಕ್ಕೆ ದಾರಿ ಏನಿದು.
ಹ್ಞೂ.
ಇದ್ರಾಗ ಹುಲ್ಲದ.
ಇಲ್ಲ ನೋಡಿ, ಇಷ್ಟೇ ಅದ ನೋಡಿ.
ಹ್ಞೂ ಹುಲ್ಲ
ಇದು ಪೂರಾ ಹಸಿರು.
ಇದ್ರಾಗಿಂದ ಇಟ್ಟು ಹುಲ್ ಕೊಯ್ಲಾರ್ದ ನೀವು
ಹ್ಞೂ.
ಕೌದಿ ಆಟಾಗ್ಯಾವಲ್ಲ ಚಡಿ ಗಿಡಗಳು. ಹುಲ್ಲೇ ಹುಲ್ ದನಗಳು ತಂದು ಕಡಿದ್ರೆ ಮಸ್ತ್ ಮೈತಾವ ನೋಡಿ ಇಲ್ಲಿ. ಎಷ್ಟು ಹುಲ್ಲದ ನಮ್ಮ. ಹಾಂ, ಇದಕ್ಕೇನು ನೀರು ಬಿಡತ್ತಿ ಬ್ಯಾಸ್ಗಿಗೆ?
ಪೈಪ್ ಬರ್ತದೆ, ಸೀದಾ ಹಾಕ್ಬಿಡ್ಬೇಕು.
ಬಿಸಿಲೇ ಜಾಸ್ತಿ ಆಗ್ತದೆ ಐತಿನ ಬರ್ತಾ ಬರ್ತಾ. ಹಳದ ನಿಲ್ ಬಿ.
ಹ್ಞೂ.
ಅಯ್ಯೋ
ಹಂದಿಗಳು ಇಲ್ಲೇ ಇರ್ತಾವ.
ಯವ್ವ ನೋಡು ಇರಂಗವ
ಬಾ ಬಾ.
ತಾಯಿ ತಲೆಲ್ಲ ಕರ್ಕೊಂಡು ಹೊಂಟೇವ ನೀ.
ಹಂದಿಲಿಂತ ಮುಂದೆ ಹಾಕಲ್ಲ ಕಂಬಕ್ಕೆ.
ಹ್ಞೂ ಕೋ ಮುಂದೆ ಲೈಟ್ ಕಂಬ ಕಾಣಲಿಗಿ.
ಆ ಬೆ ಆ ಬೇವಿನ ಗಿಡ ಕಂಡಲ್ಲ ಮೂಲಿಗೆ, ಆ ಬೇವಿನ ಗಿಡಲ್ಲಿಂದ ಹ್ಞೂ ಆ ಬೇವಿನ ಗಿಡ ಮತ್ತೆ ಹಿಂಗೆ ಹೊಳ್ಳಿ ಕಾಲ್ತಲ್ಲ.
ಹ್ಞೂ ಹ್ಞೂ ಆ ದೊಡ್ಡ ಬೇವಿನ ಗಿಡ. ಹ್ಞೂ ಇದಕ್ಕೆ ನೀರು ಬಿಟ್ರೇನು?
ಹ್ಞೂ ಬಾ.
ಹ್ಞೂ ಇದು ಬಿತ್ತಲಿಲ್ಲ ಅಂತ ತೊಗರಿ. ತೊಗರಿ ಕಾಯಿ ಚಂದ ಆಗ್ಯಾವಲ್ಲ. ಹ್ಞೂ ಕಾಯಿ ಚಂದ ಆಗ್ಯಾವ. ಹುಳ ಅದು ಇಲ್ಲಿಲ್ಲ. ತೊಗರಿಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯಾವು ನೋಡ್ರಿ. ಎಷ್ಟು ಎತ್ತರ ಅದ ತೊಗರಿ ಗಿಡ ಅಂತರ. ತೊಗರಿಕಾಯಿ ಚಂದ ಆಗ್ಯಾವ. ಹೊಲಕ್ಕೆ ಹಂಚ್ಕೆ ಹೊಂಟದ್ರಿ ಇದ್ರಾಗ. ಕಿಲ್ ನೋಡ್ರಿ ಇದು ತೊಗರಿ ಗಿಡ. ತೊಗರಿ ಕಾಯಿ ನೋಡ್ರಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಚಂದ ಆಗ್ಯಾವ. ಏ ಯಾವ ತಗೋ ಯಾವ ಬೀಜ ಇವ್ ತೊಗರಿ? G R G. ಇಲ್ಲೇನು ಹಂದಿ ಹೊಡೆದ ಏನು
ಹ್ಞೂ.
ನೋಡ್ರಿ, ಹಂದಿ ಹೆಂಗೆ ಕೆದ್ರಿ ಅದ. ತೊಗರಿ ಅಂತೂ ಮಸ್ತ್ ಅದ ನೋಡ್ರಿ.
ಎಲ್ಲ ಪೂರಾ ನೀರು ನೋಡಿದು.
ಹ್ಞೂ
ಒಂದು ಗಟ್ಟಿ ಹುಡುಗಿ ಪೂರಾ
ಹ್ಞೂ ಹಸಿರು ಮಡಿ ಮತ್ತೆ ಇಟ್ಟು ಹುಲ್ಲಾಗ್ಯದ.
ಕಾಯಿ.
ಹ್ಞೂ ಚಂದ ತೊಗರಿಕಾಯಿ ಜಗ್ ಬಿದ್ದಾವ ಕಾಯಿ ಏನು ಕಾಯಿ ಮನಾರ್ ಜಗ್ ಬಿದ್ದು
ಹಾಂ, ಹತ್ರ ನೋಡ್ತಾವ.
ನಿನ್ಕಿತ ಒಂದು ಒಂದು ಪಟ್ ಹತ್ರಿ ಅದ. ಹ್ಞೂ ನೋಡ್ರಿ ತೊಗರಿ ನೋಡ್ರಿ ಎಷ್ಟು ಎತ್ತರ ಅದ. ನಮ್ಮ ಯಜಮಾನ್ರಿಗಿಂತ ಮ್ಯಾಲ ಒಂದು ಮಾರ ಅದ ರೀ ತೊಗರಿ. ಒಂದು ಮಾರದ ನಿಂಗೆ ನಿಲ್ಕಲ್ಲ ಅದು ನೋಡ್ರಿ, ನಿಲ್ಕಲ್ರಿ ಅವ್ರಿಗೆ ಅಷ್ಟು ಎತ್ತರ ಅದ ನೋಡ್ರಿ ತೊಗರಿ. ಹುಳ ನೋಡ್ಬೇಕು ಹಂಗೆ ಒಂದ್ ಜರ.
ಇಲ್ಲ ಇಲ್ಲ,
ಹ್ಞೂ ನೋಡ್ರಿ ತೊಗರಿ ಇನ್ನೊಂದು ಸ್ವಲ್ಪ ಆದ್ರೆ ಮೂಲಿಗೆ ಮುಟ್ತಾವ್ರಿ, ಅಷ್ಟು ಎತ್ತರ ಬಂದವ್ರಿ ತೊಗರಿ ಈ ವರ್ಷ. ಸರ್ಪ್ರೈಸ್ ಸರ್ಪ್ರೈಸ್ ಅಂತೇಳಿ ಇನ್ನ ಮುಂದೆ ಕರ್ಕೊಂಡು ಹೋಗೋದ್ರಾಗ ಇರೋರಿ. ಏನಂತೇಳಿ ನಾ ಹೇಳೇ ಇಲ್ರಿ ನನಗಂತ್ರ. ರೈಲ್ವೆ ಏನು ಇದ್ರದಲ್ಲ? ಹಾಂ
ರೈಲ್ವೆ ಪಟ್ರಿ ಅದ.
ರೈಲ್ವೆ ಪಟ್ರಿ ಇಲ್ಲ
ಇದ್ರಾಗ ಹಚ್ಚಿದ ಬದನಿ
ಇದ್ರಾಗ ಒಟ್ಟು ಬೀಳಾನೆ ಇಟ್ರಿ ಇದು.
ನೀರವ ಏನಾದ್ರ
ಇಲ್ಲೇನ್ರಿ ಯಾವುದೋ ಮನೆ ಕರ್ಕೊಂಬಂದಾರ ಸರ್ಪ್ರೈಸ್ ಅಂತೇಳಿ ನಾ ಏನು ಹೇಳ್ತಾರ ಗೊತ್ತಿಲ್ಲ, ನೋಡಂಬ್ರಿ.
ನಾ ಕೊಡ್ತೀನಿ ನಿನಗೆ ನಿನಗೆ ಆಮೇಲೆ ಹಾಕ್ತೀನಿ ಹೊಲ್ದಾಗ ಬಂದೀನಿ. ಅದು ನೋಡಿ ಜೋಡ ಮಟ್ಟಿ
ಇಲ್ಲಿಗೆ ಹೊಲ್ದಾಗ ಕರ್ಕೊಂಬಂದ ಇಡ್ತಾಕ ತೊಗರಿ ತೋರ್ಸ್ಯಾರ್ರಿ. ಈಗ ಅಂತ್ರ ಇಲ್ಲಿ ಬಾವಿ ಕರ್ಕೊಂಬಂದಾರ. ಇಲ್ಲಿ ನೋಡ್ರಿ ಬಾವಿ ಅದ ರೀ. ಇದ ಏನು ಬಾವಿ ಅದ?
ಇದು ಬಾವಿ ಅದ ಇದು ಪೂರಾ ತಾತನ ಕಟ್ಟಡ ಮಾಡಿದ್ದು ನೋಡಿ ಇದು ಇದೆಲ್ಲ ಮನೆ.
ಹ್ಞೂ ಹ್ಞೂ ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತದ ಪೂರಾ. ಎಷ್ಟು ಗುಮ್ಮದ ಅಷ್ಟು ಎಲ್ಲಿ ಕಲ್ ಮ್ಯಾಲ.
ಅವಾಗ ಮಟ್ಟಿ ಮಟ್ಟಿ ಹೊಡೆದಿದ್ದು ಅವಾಗ ಇದು. ಹ್ಞೂ, ಡಬಲ್ ಮಟ್ಟಿ ಹೊಡೆದಿದ್ದು. ಮಟ್ಟಿ ಅಂದ್ರೆ ಅವಾಗ ಎತ್ಕೊಳ್ಳಿಂತ ಕಟ್ಟಿ ಹೊಡೆದಿದ ಇದು. ಮ್ಯಾಲ ಹೌಸ್ ಅದ ಅದು.
ಹ್ಞೂ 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 ಹ್ಞೂ
ನಾಲ್ಕು ಎತ್ತು ನಡಿತೀವಿ ಇದಕ್ಕೆ ಇಲ್ಲಿ ಕಲ್ಲಿ. ಹ್ಞೂ, ಅವು ಅವು ಗೂಟಾವಲ್ಲ ನಾಲ್ಕು, ಆ ಕೆಬ್ಬಣ ಚೆನ್ನಾಗಿಲ್ಲ. ಅವಾಗ ಮಟ್ಟಿ ಬಾರಿ ಅಂತೇಳಿ ಎತ್ಕೊಳ್ಳಿಂತ ಹೊಡೆದಿದ.
ಹ್ಞೂ ಕರೆಂಟ್ ಇಲ್ಲಾರ್ದ ನೀರು ಹೋಗ್ತೀವಿ ಮ್ಯಾಲ.
ಅಲ್ಲಿ ಒಬ್ಬರು ಮನುಷ್ಯರು ಕೂಡ್ತಿರು ಅಲ್ಲಿ ಕರೆಂಟ್ ಇಲ್ಲಾರ್ದೆ ನೀರು ಹೋಗ್ತೀವಿ.
ಹ್ಞೂ ಹ್ಞೂ
ಇದು ಏನದ ಅಲ್ಲಿ ಪೂರಾ ಈಗ ನೀರು ತುಂಬ್ಯದಂಗೆ ಕಾಣ್ತದ.
ಹ್ಞೂ
ಪೂರಾ ಸಿಡಿ ಅವ ತಳತ್ತರ ಬಾವಿ.
ಅಲ್ಲಿ ನಿಂತ ಸಿಡಿಯಾನ ಮನುಷ್ಯರಿಗೆ ಇಲ್ಲಕ.
ಹ್ಞೂ, ಪೂರಾ ಅಲ್ಲಿ ಒಳಗೆ ಒಂದು ರೂಮ್ ಅದ.
ಹ್ಞೂ ಹ್ಞೂ
ಆ ರೂಮಲ್ಲಿ ಒಂದು ಸಿಡಿ ಅದ. ಈಚ ಕಡೆಗೆ ಒಂದು ರೂಮ್ ಅದ, ಆಚ ಕಡೆಗೆ ಒಂದು ರೂಮ್ ಅದ ಬಾವಿ.
ಹ್ಞೂ ಇದೇನಕ್ಕದ ಇದು ರಾಜರ್ದು ಇದು ಅಂತಾರಲ್ಲ ಹಂಗೆ ಕಾಣಿಸಕತ್ತ.
ಹಾಸ್ ಕಟ್ಟೆ. ಹ್ಞೂ,
ನೀರಿನ ಮೇಲೆ ಹಾಸಿ ಇಟ್ಟದಲ್ಲ ಇವಕ್ಕೆ.
ಈ ಹುಣ್ಚಿ ಗಿಡ ಇಲ್ಲ, ಈ ಹುಣ್ಚಿ ಗಿಡ ತಪ್ಪಲ್ಲಿ ಅಂತ ಇಟ್ಟು ಹಾಸ್ ಬಿದ್ದು ಹಿಂಗೆ ಆಲಾಕತ್ತದ ಹುಣ್ಚಿಕಾಯಿ.
ಹ್ಞೂ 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 ಹುಣ್ಚಿನ ಕಾಯಿ ಏಟು ಮೆತ್ತವೆ ಯವ್ವ.
ಹ್ಞೂ,
ಗಿಡಕ್ಕೆ ಸಂದೇ ಇಲ್ಲ ಅಷ್ಟು ಹುಣ್ಚಿಕಾಯಿ ಆಗ್ಯಾವ ನೋಡ್ರಿ. ಇಲ್ಲಿ ಕಾಯಿ ನೋಡ್ರಿ ಹುಣ್ಚಿಕಾಯಿ ಎಷ್ಟಾಗ್ಯಾವ. ಪೂರಾ ಕರಿ ಕಲ್ಲಿಂದ ಅದ ನೋಡ್ರಿ ಇದು ಬಾವಿ ಅಂತರ. ಡಿಸೈನ್ ನೋಡ್ರಿ ಎಷ್ಟು ಚಂದ ಬಂದದ ಬಾವಿಗೆ. ಇಲ್ಲೇ ಮೋಟ್ರ್ ಕೂಡ್ಸ್ಯಾರ.
ಜಾತ್ರೆ ಹೊಡೆದು ಕಟ್ಟಿದ.
ಹಾಂ
ಜಾತ್ರೆ ಜಾತ್ರೆ ಹೊಡೆದು ಕಟ್ಟಿದ.
ಹ್ಞೂ ನೋಡ್ರಿ ಬಾವಿ ನೋಡ್ರಿ ಎಷ್ಟು ಚಂದ ಅದ ಬಾವಿ ಅಂತ್ರ ನೋಡ್ಲಕತ್ರಿ ಎಷ್ಟು ಚಂದ ಕಾಣಿಸಕತ್ತದ. ಹಿಂದಕಿನ ಬಾವಿ ನೋಡ್ರಿ, ಹಳಿ ಕಾಲದ ಬಾವಿ. ಈಗಿನ ಕಾಲದಾಗ ಯಾರ ಕೈಲಿಂತ ಬಿ ಇಂಥದ್ದು ಕಟ್ಟಸೋದಂತೂ ಆಗಂಗಿಲ್ರಿ.
ನೋಡ್ರಿ ಇದು ಕಟ್ಟಾಡ್ ನೋಡ್ರಿ ಎಷ್ಟು ಚಂದ. ಹುಣ್ಚಿಕಾಯಿ ಅಂತ ಎಷ್ಟು ಹುಣ್ಚಿಕಾಯಿ ಅವ ನೋಡ್ರಿ ಅವ. ಈಚೆ ಕಡೆ ಒಂದು ಗಿಡ, ಆಚೆ ಕಡೆ ಹುಣ್ಚಿಕಾಯಿ ಗಿಡ ಇದೆ ಅಲ್ಲ ನಾನು ಮೂರು ಹುಣ್ಚಿ ಗಿಡಗಳು ನೋಡ್ರಿ ಎಷ್ಟು ಎಷ್ಟು ದೊಡ್ಡವ.
ಹಾಂ, ಮೂರು ಗಿಡ ಅಲ್ಲಿ.
ಕಾಯಿ ಅಂತ್ರ ಅಷ್ಟ ಆಗ್ಯಾವ್ರಿ ಅದಕ್ಕೆ. ಇಲ್ಲ ಅದಾನೆ ಒಂದು ಮನಿ
ಹಾಂ, ರೂಮ್ ಅದ ಅಲ್ಲಿ.
ಇಲ್ಲಿ ನೋಡ್ರಿ, ಅದ್ರೊಳಗೆ ಒಂದು ರೂಮ್ ಅದಂತ್ರಿ. ಒಳಗೆ ಹೋಗ್ಲಿಕ್ಕೆ ಅಂಜಿಕೆ ಬರ್ತಿರ್ಬೇಕಿಲ್ಲ ಅದ್ರಾಗ. ಈ ಕಡೆ ಹಿಂಗೆ ಅಲ್ಲಿ ತಕದೇನು?
ಇಲ್ಲ, ಇದು ಮಟ್ಟಿ ಬಾರಿ ಅದ, ಅದ್ರ ಮ್ಯಾಲಿಂದ ನೀರು ಹೋಗ್ತಾವ ಆಕಿನ ಹೊಲಕ್ಕೆ.
ಹ್ಞೂ ಇಲ್ಲಿ ನೋಡ್ರಿ, ಇಲ್ಲಿ ಒಳಗೆ ಒಂದು ರೂಮ್ ಅದ ಅಂತ್ರಿ.
ಹ್ಮ್ ಇದೇ ರೀತಿ ಅದು ಆಚೆ ಕಡೆಗೆ ಒಂದು ರೂಮ್ ಅದ.
ಹ್ಞೂ
ಇದೆಲ್ಲ ಮನೆ ಆಚೆ ಕಡೆಗೆ ಒಂದು ರೂಮ್.
ಹ್ಞೂ ಕೆಲವೊಂದು ಸ್ವಲ್ಪ ಮ್ಯಾಲ ಸಿಲ್ಕಿ ಅವೆಲ್ಲ ಗಿಡ ಆಗಿ ಬಿಟ್ಟ ಕಾಣ್ತಾವ ನೋಡ್ರಿ.
ಈ ಕಡೆ ಬಾ.
ಎಷ್ಟು ಚಂದ ಕಾಣಿಸ್ಕತ್ರಿ ನೋಡ್ಲಕ್ಕ. ಕರೆಂಟ್ ಮೋಟರ್ ಡಬ್ಬಿ, ಇಲ್ಲೇ ಮೋಟರ್ ಡಬ್ಬಿ.
ಮುಚ್ಚಿಕಾಯಿ ನೋಡಿ.
ಹುಣ್ಚಿಕಾಯಿ ನೋಡ್ರಿ ಎಷ್ಟು ಹುಣ್ಚಿಕಾಯಿ ಅವ. ನಮ್ಮ ಮನೆ ಬೆಲಕಿನ ಗಿಡಕ್ಕಂತೂ ಇಷ್ಟು ಹುಣ್ಚಿಕಾಯಿ ಆಗೇ ಇಲ್ರಿ. ಇವು ಹಣ್ಣು ಆಗ್ಯಾವನೀಗ?
ಹಣ್ಣಾಗಿಲ್ಲ. ಈಗ ಕುಂತೆ ತಿನ್ಬೋದು ನೋಡಿ, ಹಿಂಗೆ ಹಾಕಿ ನೋಡಿ ಈಗ.
ಇಲ್ಲಿ ನೋಡ್ರಿ ಕುಂತ್ರ ಭೀ ನಿಲ್ಕ್ತಾವ್ರಿ, ಆರಾಮಾಗಿ ಕುಂತ್ ಭೀ ತಿನ್ಬೋದು ನೋಡ್ರಿ ಹುಣ್ಚಿಕಾಯಿ ಅಷ್ಟ ಅದಾವ್ರಿ.
ಈಗ
ಬಾರ್ಗಿ ಮಾಡೋ ಗಿಡ ಅಲ್ಲ ಅದು, ಇದು ಸಿಂಧಿ ಬಾರ್ಗಿ ಮಾಡೋದು.
ಸಿಂಧಿ ಗಿಡ. ಹ್ಮ್
ಮನಿಗ ಸೊಡ್ಗೊ ಬಾರ್ಗಿ ಅದ್ರದ್ದೇ ಆತಾವಲ್ಲ.
ಹ್ಮ್
ಇಲ್ಲಿ ಎತ್ತಿನ ದವಣಿ ಬಿ ಅದಲ್ಲ. ಇಲ್ಲಿ ನೋಡ್ರಿ ಎತ್ತುಗಳು ಕಟ್ಟದ್ರಿ ಇಲ್ಲಿದು. ಹ್ಮ್ ಚಂದ ಕಾಣ್ತದ. ಅಲ್ಲಿ ನೋಡ್ರಿ ಅದು ರೂಮ್ ಕಾಣ್ತೈತ್ರಲ್ರಿ, ಅಲ್ಲಿಂದ ಬಂದ್ರ ಆ ಬಕ್ಕಲಿಂದ ಬಂದ್ರ ಇಲ್ಲಿಂದ ಕಾಣಿಸ್ತದ ನೋಡ್ರಿ. ಇಲ್ಲಿ ಸೇದ್ಕೊಂಡು ನೀರು ಬಿ ತೋಲಕ್ ಬರ್ತೈತಿ ನೋಡ್ರಿ. ಬಾವಿ ಕಟ್ಟಿದ್ ನೋಡ್ರಿ ಎಷ್ಟು ಚಂದ ಕಟ್ಟ್ಯಾರ. ನಮ್ಮ ಸಮಗೊಬ್ಬನಿಗೆ ಕರ್ಕೊಂಬಂದಿಲ್ರಿ, ಅವ ಸಾಲಿ ಹೋಗ್ಯಾನ್ರಿ ಇವತ್ತು. ಅವ ಬಂದ್ರೆ ಭಾಳ ಖುಷಿ ಪಡ್ತಿದ್ರಿ ನಾ.
ಹನುಮಂತರ ಗುಡಿ ಅದ.
ಎಲ್ಲಿನ ಬಸವಣ್ಣ?
ಇಲ್ಲಿ ಅದ.
ಇಲ್ಲಿ ಬಸವಣ್ಣ ನಾನು.
ಹ್ಮ್
ಹ್ಞೂ ಹನುಮಂತರ ಗುಡಿ ಅದ ಅಲ್ಲಿ.
ಕೆಳಗದ ತೆಗ್ನಾಗ ಅಲ್ಲಿ.
ಹ್ಞೂ ಮತ್ತು ಅಲ್ಲಿ ಏನು ಪೂಜೆ ಅದ ಹೋಗಲ್ಲ
ಹ್ಮ್ ಆ ಕಡೆ ಬರ್ತದೆ ಸಿಡಿ ಅದ.
ಸಿಡಿಯವ. ಅಲ್ಲಿ ನೋಡ್ರಿ ಬಸವಣ್ಣ ಅದಾನ. ಇದು ಒಂದು ಮನಿ ಏನು ಇಲ್ಲಿ
ಹ್ಮ್ ಅದು ಕರೆಂಟ್ ಕೊಲ್ಲಿ ಅಂತ ಅದು ಅವಾಗಿಲ್ಲ ಸಿಡಿ.
ಹಿಂದಕಿನ ಕಾಲದ್ದು. ಹ್ಞೂ ಕಿಲ್ಲಂಚಿ ತಪ್ಪ ಗಿಡ ಅವನೇ ಬೇಡು.
ಹ್ಮ್
ಕಾಯಿ ಆಗ್ಯಾವ ಇಲ್ಲ ಈ ವರ್ಷ?
ಆಜು ಈಗ ಒಯ್ದಾರ ಕಡ್ಕೊಂಡ್ ಬಂದ್.
ಆಗ್ಯಾವ. ಹ್ಞೂ ಈ ಗಿಡಕ್ಕೆ ಕಮ್ಮಾಗ್ಯಾವ ನೋಡಿ ಹುಣ್ಚಿಕಾಯಿ.
ಹುಣ್ಸಿಕಾಯಿ ನೋಡು, ಒಂದು ಹೇಳ ನೋಡು.
ಇದಕ್ಕೆ ಕಾಯಿ ಕಮ್ಮಾಗ್ಯಾವ ನೋಡಿ ಹುಣ್ಚಿ ಗಿಡಕ್ಕೆ.
ಕಾಯಿ ಕಮ್ಮಿಲ್ಲ ಈಗ ನೋಡಿ ಈಗ.
ಹ್ಞೂ ಹಾಂ ಎಷ್ಟು ದೊಡ್ಡದು ನೋಡೋದು ಕಾಯಿ ನಿಲ್ಕ್ತದ ಕಡಿತನ್. ಇದು ನೋಡ್ರಿ ಎಷ್ಟು ದೊಡ್ಡದ ರೀ ಹುಣ್ಚಿಕಾಯಿ, ಒಂದು ಗೇಣು ತಕ ಅದ ರೀ. ಎರಡು ಹುಣ್ಚಿಕಾಯಿ ಅದು ಒಂದೇ ಹುಣ್ಚಿಕಾಯಿ ಇದು. ಇದಿನ ಹೂವು ಅದೇನು
ಹ್ಮ್
ಪೂರ. ಮತ್ತು ಇಲ್ಲೊಂದು ಹುಣ್ಚಿ ಗಿಡ ಏಳು ದೊಡ್ಡ ದೊಡ್ಡ ಒಲೆವ ಹುಣ್ಚಿ ಗಿಡ.
ಹ್ಮ್
ಎಷ್ಟು ಗೇಸ್ ಕಾಲದವ ನೀವು? ಒಂದು ಮೂರ್ನಾಲ್ಕು ತಲೆ ಇದ್ದಿರ್ಬೇಕಂತೀನಿ.
ಆ ಲೆಟ್ಟಿನ ತುಂಬ ಕಾಲ್ತಾರೆ.
ಅಂತ ಅನ್ನೋದು ಅದೇ ಗಿಡಗಳು ತಕ ರೋಡಿಗೆ ಬಂದು ಬಂದ
ಅದು ನೀರು ಇಲ್ಲ, ಈ ಕಂಬಕ್ಕೆ.
ಆ ಕಡೆ ಮತ್ತೆ ಬೇರೆ ತೋರ್ತದ. ಇಲ್ಲೇನು ನೀರು ಬರ್ತಾವ ನೀವು ಮ್ಯಾಕಿನೂ?
ಇವೇ ಹೊಡೆದಿದ್ದಾವೆ ಇಲ್ಲಿ ನೀರು ನಿಂತಿತ್ತು ಪೂರ ತೊಗರ್ಯಾಗ ಅವಾಗ.
ಹ್ಞೂ ಹ್ಞೂ
ರಾತ್ರಿ ಬಂದು ಇದೇ ಹೊಡೆದ.
ಈ ಪಟ್ಟ ನಿಂತೀವ ನೀರು ಪೂರಾ. ಹ್ಞೂ
ಇದೊಂದು ಪಟ್ಟಿ ಆ ಬಾರಿ ಗಿಡ ಎಲ್ಲಿ ಇರ್ತಾರ.
ಕಿರೀಟ ಯಾಕೋ ಕುಲ್ಲ ಅದಲ್ಲ.
ಇದೇ ನೀರು ನಿಂತು ಹೋಗಿಲ್ಲ ತೊಗರಿ ಅಷ್ಟು ಇದು.
ಹ್ಞೂ ಚಂದದ.
ಇದಕ್ಕೆ ಏನ್ರ ಮಾಡ್ಬೇಕು ರೂಟ್ ರೋಡದ ಇಲ್ಲ ಇದಕ್ಕಿಟ್ಟು ಮಾಡಿ ಬರ್ತಿಲ್ಲ ಹಸಿ ಇತ್ತು.
ಹ್ಞೂ ಈಗ ಒಣಗ್ಯದಲ್ಲ, ನಡೀತ ಈ ರೂಟ್ರ.
ಹ್ಞೂ ಕೆಸರಿ ಬೀಜ ನೋಡಿ.
ಹ್ಞೂ ಮತ್ತು ಬಿದ್ದಿದ್ದು ಕೈಸದಿ ಹುಲ್ಲಿನ ಬೀಜ ನೋಡ್ರಿ.
ಯಾಕೆ ಕೊಯ್ದು ಹೋಗ್ಯಾರ ಅವ್ರು?
ಇದು ತೊಗರಿ ಹೋಗ್ಯದಂತ ನೋಡ್ರಿ ಇದಿಟ್ಟು. ಎಲ್ಲಿ ಕಾಲ್ ಮ್ಯಾಲ?
ಅಲ್ಲಿ ಮೂಲೆ ಸಿ ಇದೊಂದು ಐದಾರು ಎಕರೆ ಅದ ಹ್ಞೂ ಬಾಕಿ
ಹ್ಞೂ ಈ ಕಡೆ. ಹ್ಞೂ ಚಂದ ಆಗ್ಯದ ಕಾಯಿ.
ಇದು ಮುಂದೆ ಆ ಕಂಬಕ್ಕೆ ನೋಡ್ಗ, ಆ ಬೇವಿನ ಗಿಡ ಅವಲ್ಲ, ಆ ಬೇವಿನ ಗಿಡಕ್ಕೆ ನೋಡು.
ಹ್ಞೂ ಪೂರಾ ಒಬ್ಬ ದಂಡಿ ತಕ.
ಹ್ಞೂ ಇದು ಈ ಕಂಬತನ ಅದು ಎತ್ತರ ತೊಗರಿ ಇದು ಹಿಂಗೆ ಒಂದೇ ಲೆವೆಲ್ ಇದು.
ಹ್ಞೂ ಆ ಕಡೆ ಒಂದು ಜರ ನುಗ್ಗದ.
ಹ್ಞೂ ಅದು ಸ್ವಲ್ಪ ಮಡ್ಡಿ ಗಿಡ ಇತ್ತದು ಹಸನ್ ಮಾಡಿ.
ಹ್ಞೂ ಹ್ಞೂ ಕಾಯಿ ಚಂದ ಆಗ್ಯದ, ಕಾಯಿ ಚಂದ ಆಗ್ಯದ.
ಹ್ಞೂ ಹ್ಞೂ
ಹ್ಞೂ ಚಂದ ಆಗ್ಯದ ಕಾಯಿ.
ಹ್ಞೂ
ಹ್ಞೂ ಚಂದ ಆಗ್ಯದ ಕಾಯಿ.
ಇದು ಒಂದೇ ಗೊನಿ ಅದ ನೋಡಿ.
ಹ್ಞೂ ಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯಾವ ತೊಗರಿಕಾಯಿ. ಒಂದು ಗಿಡ ಅದ ಇದು.
ಹ್ಞೂ
ಇದು ಇಟ್ಟು ಒಂದೇ ಗಿಡ ನೋಡ್ರಿ ಇದು. ತೊಗರಿಕಾಯಿ ನೋಡ್ರಿ ಎಷ್ಟು ಚಂದ ಗೆಜ್ಜಿ ಕಟ್ದಂಗೆ ಆಗ್ಯಾವ್ರಿ. ಒಂದು ಗಿಡ ರೀ ಇದು. ಒಂದು ಗಿಡಕ್ಕೆ ಅದಷ್ಟು ಕಾಯಿ, ತಪ್ಪಲೇ ಇಲ್ಲ ಕಾಯಿನೇವ.
ಇದು ಕಾಳು ಹುಡುಗ.
ಐದೈದು ಕಾಳವ, ಆರಾರು ಕಾಳವ, ಐದು
ಈಗ ಒಂದು ಎರಡು ಮೂರು ನಾಲ್ಕು ಐದು ಕಾಳು.
ಐದೈದು ಕಾಳಿಂದ ಇದು.
ಹ್ಞೂ ಇಲ್ಲ, ಜಿ ಆರ್ ಜಿ ಅದ.
ಡಬಲ್ ಮೂಗನ ಇದು?
ಐದು ಕಾಳು, ಐದು ಕಾಳು ಹಾಕಿ ನೋಡು.
ಹ್ಞೂ ಹ್ಞೂ ಐದು ಕಾಳು ಯಾವ ಜಾಸ್ತಿ.
ಈಗ ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು.
ಹ್ಞೂ ಹೌದು, ಐದು ಕಾಳಿಂದ ಅದ ಭಾಳ.
ಹ್ಞೂ
ಮೂರು ಕಾಳಿಂದ ಒಂಟು ಕಾಳು ಇರಬಾರ್ದು, ಒಂಟು ಕಾಳು ಇದ್ರೆ ತೊಗರಿ ಹೊಂಟ್ರಲ್ಲ. ನಾಲ್ಕು ಐದು ನಾಲ್ಕು ಹ್ಞೂ ನಾಲ್ಕು ಐದು ನಾಲ್ಕು ಐದು ಇದ್ರೆ ಚಂದ ಹೊಂಟಿರ್ತವೆ ಚಂದಾಗಿ.
ಇದು ಜಾಲಿಕಾಯಿ ಇದ್ದಾಗ ನೋಡು. ಈಗ ಕಾಳು
ಹ್ಞೂ ಇನ್ನು ಈಗ ಒತ್ತಕ್ಕೆ ಬಂದಾವ ಇವು ಚಂದಾಗ್ಯಾವ ನೋಡ್ರಿ ತೊಗರಿಕಾಯಿ. ಕಾಳು ಮಾಡಿದ್ರೆ ಒಂದು ಕಾಯಿ ಒಳಗೆ ಐದು ಬೀಜ ಹೊಂಟಾವ ನೋಡ್ರಿ, ಐದು ತೊಗರಿ ಬೀಜ. ಇದು ಎಲ್ಲದ ಹೊಲ? ಇಲ್ಲಿಗೆ ಬಂದೆ ಹೊಲ ಹೊಲಕ್ಕೆ. ನೀ ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂತ ಇಲ್ಲಿ ಕರ್ಕೊಂಬಂದೆಲ್ಲ, ಕರ್ಕೊಂಬಂದ್ಕೆ ಹೊಲ ತೋರ್ಸಕತ್ತಿದಲ್ಲ.
ನಿನಗ ಈ ಹೊಲ ತೋರ್ಸದೆ ಹೇಳಿದ್ರೆ ಐತಿಲ್ಲ
ಹೊಲ ತೋರ್ಸದೆ ನನಗೆ ಸರ್ಪ್ರೈಸ್ ಅಂತ ಹೇಳಿದಿ.
ಮತ್ತು ಅದಕ್ಕೆ ಇವತ್ತು ಕರ್ಕೊಂಬಂದಿ.
ನಾ ಎಟ್ ದೌಡ ಏನು ಹೇಳ್ತಾರಂತ ನಾ ಬಂದೀನಿ ಇಲ್ಲಿಗೆ ಓಡಿ.
ಹ್ಞೂ ಇದೇ ಹ್ಞೂ
ಇದೇ ನೋಡ್ರಿ ಸರ್ಪ್ರೈಸ್ ಅಂತೇಳಿ ಮನ್ಯಾಗ ಕರ್ಕೊಂಬಂದ. ಇಲ್ಲಂತ್ರ ಇಡತಾಕ ಹೊಲ ಎಲ್ಲ ತಿರ್ಗ್ಯಾಡ್ಸಿ ಏನು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ಏನಂತ ನಾ ಕೇಳಿದ್ರ ಈ ತೊಗರಿ ಹೊಲನೇ ಅಂತ ನೋಡ್ರಿ. ಯಾಕಂದ್ರ ಒಟ್ಟ ನಾ ಈ ಹೊಲಕ್ಕೆ ಬಂದಿರ್ಲಿಲ್ಲ ರೀ. ಅದು ಹೊಲ ಮಾಡಿ ಒಂದು ವರ್ಷ ಆಯಿತು, ತೊಗರಿನೇ ಇಷ್ಟಿಗೆ ರಾಸಿಗೆ ಬಂದದ. ಆದ್ರೂ ನಾ ಒಟ್ಟ ಹೊಲಕ್ಕೆ ಬಂದಿರಲಿಲ್ಲ, ಹೊಲ ಎಲ್ಲದ ಅಂತ ಭೀ ನೋಡಿರ್ಲಿಲ್ಲ. ಇವತ್ತು ಫಸ್ಟ್ ಟೈಮ್ ಕರ್ಕೊಂಬಂದಾರ್ರಿ. ಪೂರಾ ತೊಗರಿ ರಾಸಿಗೆ ಬಂದ್ಮೇಲೆ ಕರ್ಕೊಂಬಂದಾರ. ಎಷ್ಟು ಸರ್ತಿ ನಾನು ಬರ್ತೀನಿ ಬರ್ತೀನಿ ಅಂತಂದ್ರೆ ಕರ್ಕೊಂಡೇ ಬಂದಿರಲಿಲ್ಲ. ಹಾಗಾಗಿ ಇವತ್ತು ಕರ್ಕೊಂಬಂದ್ಸಲೇಕ ಇದೇ ಸರ್ಪ್ರೈಸ್ ಅಂತ ನೋಡ್ರಿ. ನಾನು ಏನು ಹೇಳ್ತಾರೋ ಮತ್ತೇನು ಕಲಬುರ್ಗಿ ಗಿಲ್ಬುರ್ಗಿ ಕರ್ಕೊಂಡು ಹೋಗ್ತಾರಂತ ನಾ ಮಾಡಿದ್ದೆ. ಆದ್ರೆ ಈ ತೊಗರಿ ಹೊಲ ತೋರ್ಸೋದ ಒಂದು ಸರ್ಪ್ರೈಸ್ ಅಂತ್ರಿ ಅವ್ರಿಗೆ. ಈಗ ಕರ್ಕೊಂಬಂದು ತೋರ್ಸಕತ್ತಾರ. ಅದಕ್ಕೆ ಈ ತೊಗರಿ ಹೊಲನೇ ನೋಡ್ರಿ ಸರ್ಪ್ರೈಸ್ ಅಂತ ಇಲ್ಲಿ ತನಕ ಕರ್ಕೊಂಬಂದಾರ. ನಾನು ಪಾಪ ಸಮೃದ್ಧಿಗೆ ಮನ್ಗಿಸ್ಬಿಟ್ಟು ಬಂದೀನಿ. ಏನು ಹೇಳ್ತ ಕಲಬುರ್ಗಿ ಕರ್ಕೊಂಡು ಹೋಗ್ತಾರ ನಾವು ಸರ್ಪ್ರೈಸ್ ಅಂದ್ರೆ ಏನು ಇಸ್ಕೊಡ್ತಾರ ಅಂತೇಳಿ. ಹಾಂ ಇಟ್ಟೋ ತಾಕ ಹೊಲ ಎಲ್ಲ ಸುತ್ತಿಸಿ ಬಾವಿ ಎಲ್ಲ ಸುತ್ತಿಸಿ ಇದೇ ತೊಗರಿ ಹೊಲನೇ ಸರ್ಪ್ರೈಸ್ ಅಂತ ಹೇಳಿದ್ರಿ. ಅಂದ್ರೆ ಇಷ್ಟು ಚಂದ ಬೆಳೆ ಬಂದ್ಮೇಲೆ ಕರ್ಕೊಂಬಂದಾರಲ್ರಿ, ಅದಕ್ಕೆ ಇದೇ ಸರ್ಪ್ರೈಸ್ ಕೊಟ್ಟಾರ್ರಿ ಅವ್ರು. ಅಂದ್ರೆ ಇಷ್ಟು ಬೆಳೆ ನೋಡ್ರಿ ಎಷ್ಟು ಚಂದ ಆಗ್ಯದ ತೊಗರಿ ಎಲ್ಲ ನೋಡಿದ್ರೆ ಇದೇ ಒಂಥರ ಖುಷಿ ಐತ್ರಿ. ಎಲ್ಲರ್ಕಿಂತ ದೊಡ್ಡ ಸರ್ಪ್ರೈಸ್ ಅಂದ್ರೆ ಇದೇ ಸರ್ಪ್ರೈಸ್ ಐತ್ರಿ ನನಗೆ ಭೀ. ಇಷ್ಟು ಚಲೋ ತೊಗರಿ ನೋಡಿ.
ಇದು ಗಿಡಕ್ಕೆ ಕಾಯಿ ಆಗಿಲ್ಲ ನೋಡಿ.
ಇದು ಕಾಯಿ ಆಗಿಲ್ಲ, ಇದು ಗೊಡ್ಡ ಗಿಡ ಅದ, ಇದು ಆಗಲ್ಲ ಇದು ಕಾಯಿ.
ಇದು ಹೂವು ನೋಡು. ಹ್ಞೂ
ಹ್ಞೂ ಇದು ನೋಡಿ ನನಗೆ ಭಾಳ ಖುಷಿ ಐತ್ರಿ. ಇದೇ ಒಂದು ದೊಡ್ಡ ಸರ್ಪ್ರೈಸ್ ಐತ್ರಿ. ಕಲಬುರ್ಗಿ ಹೋಗಿ ಏನು ಇಸ್ಕೊಡೋದು ಬೇಡ್ರಿ, ಯಾಕಂದ್ರೆ ಈ ತೊಗರಿ ನೋಡೇ ಅಷ್ಟು ಖುಷಿ ಐತ್ರಿ ನನಗಂತ್ರ. ನೋಡ್ರಿ ಒಳಗೆ ಹೊಂಟ್ರೆ ಹೊರಗೆ ಬರ್ಲಕ್ಕೆ ಬರ್ಲಕ್ಕದ್ರಿ, ಹಂಗೆ ಅದ ರೀ ತೊಗರಿ. ಇದು ತೊಗರಿ ಹೊಲ ಅಂತಂದ್ರೆ ಇದು ಕಡ್ತಿ ಹಾಕೊಂಡಾರ್ರಿ. ಅಂದ್ರೆ ಹಿಂಗೆ ರೊಕ್ಕ ಕೊಟ್ಟ ಹಾಕೋತಾರಲ್ರಿ.
ಲೀಜಿನ ಮ್ಯಾಲ ಲೀಜಿನ ಮ್ಯಾಲ ಲೀಜಿನ ಮ್ಯಾಲ ತಗೊಂಡು
ಹಾಂ ಲೂಸಿನ ಮೇಲೆ ಅಂತ ನೋಡ್ರಿ, ನನಗೇನು ಹೇಳಕ್ ಬರಲ್ದು, ನಾನು ಕಡ್ತಿ ಅಂತಾನೆ ಹೇಳ್ತೀನಿ ರೀ. ರೊಕ್ಕ ಕೊಟ್ಟ ಹೊಲ ಮಾಡಿರೋದ್ರಿ ಇದು. ಇಬ್ರು ನಡು ಮಾಡ್ರಲ್ಲ, ಇಬ್ರು ಕಲ್ತಾ ಇದು ಹೊಲ ಹಾಕೊಂಡಾರ್ರಿ. ಅಂದ್ರೆ
ನಮ್ಮ ದೋಸ್ತನ ಇನ್ನೊಬ್ಬ
ಅವ್ರ ದೋಸ್ತರು ಅವ್ರು ಇಬ್ರು ಕಲ್ತ್ ಮಾಡ್ಯಾರ ಇದು ಹೊಲ. ಇಬ್ರು ಸೌನ್ ರೊಕ್ಕ ಕೊಟ್ಟ ಪಾಲಿಗೆ ಅಂತಾರಲ್ರಿ, ಹಂಗೆ ಮಾಡ್ಯಾರ್ರಿ. ಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯದ ತೊಗರಿಕಾಯಿ. ಇಬ್ರು ಕಲ್ತ್ ಹಾಕೊಂಡಾರಿ. ಇಬ್ರು ಎಲ್ಲ ಗಳೆ ಗಾಡಿ ಇಬ್ರು ಹೊಡಿತಾರ, ಇಬ್ರು ಬಿತ್ತದು. ಏನ ಕೆಲಸ ಹೊಲ್ದಾಗ ಬಂದರು ಅವ್ರ ದೋಸ್ತ ಯಜಮಾನ್ರ ಫ್ರೆಂಡ ಮತ್ತು ಅವರು ಇಬ್ರು ಕಲ್ತ್ ಮಾಡ್ತಾರ್ರಿ. ಇಬ್ರು ಕಲ್ತ ಹೊಲಕ್ಕೂ ರೊಕ್ಕ ಕೊಟ್ಟಿದ್ರಿ ಅವ್ರ. ಇದು ತೊಗರಿ ನಮ್ದು ಒಬ್ರದ್ದು ಅಲ್ರಿ, ಅಣ್ಣವ್ರೊಬ್ರ ಹರ ರೀ, ಇನ್ನೊಬ್ರು ಅಣ್ಣವರು ಅವ್ರು ಬಂದಿಲ್ರಿ ಇವತ್ತ. ನನಗೆ ಸರ್ಪ್ರೈಸ್ ಕೊಡ್ತೀನಿ ಕರ್ಕೊಂಬಂದಾರ ಇವು ತೋರಿಸ್ಲಾಕ. ಇದು ಇಬ್ರು ನಡ್ಬರ್ಕಿನ ಹೊಲ ನೋಡ್ರಿ ಇದು. ಈಗ ಹೊಲಕ್ಕೆ ರೊಕ್ಕ ಕೊಡ್ಬೇಕಾದ್ರೂ ಅದು.
ಈ ಹೊಲ ಹಸನ್ ಮಾಡ್ಲಾಕೆ ಮೂರ್ ಲ ಮೂರ್ ಲಕ್ಷ ರೂಪಾಯಿ ಖರ್ಚು ಬಂದದ.
ಹ್ಞೂ ಎಷ್ಟು ಎಕರೆ ಅದ ಇದು ಹೊಲ?
ಟ್ರ್ಯಾಕ್ಟರ್ ಪನ್ನಾಸ್ ಎಕರೆ ಅದ, ಐವತ್ತೈದು ಎಕರೆ.
ಐವತ್ತೈದು ಎಕರೆ.
ಹ್ಞೂ
ಐವತ್ತೈದು ಎಕರೆ ಹೊಲ. ಮತ್ತು ಇದು
ಇದು ಬೇಳ ಇತ್ತು.
ಆ ಅಣ್ಣವ್ರ ಅರ್ಧ ನೀವು ಅರ್ಧ ಕೊಟ್ರೇನು ರೊಕ್ಕ ಈಗ?
ಹಾಂ
ಹ್ಞೂ ಹ್ಞೂ ಗಣಜಲ್ ಕೇಳಿ ಅಣ್ಣವ್ರ ರೀ, ಅವ್ರ ಅರ್ಧ ಕೊಟ್ಟಾರಿ ರೊಕ್ಕ, ಯಜಮಾನ್ರ ಅರ್ಧ ಕೊಟ್ಟಾರಿ ಹೊಲಕ್ಕೆ. ಕೊಟ್ಟ ಹಾಕೊಂಡಿದ್ದು ನೋಡ್ರಿ ಇದು.
ನೋಡ್ರಿಪ್ಪ, ದೊಡ್ಡ ಸರ್ಪ್ರೈಸ್ ಅಂತ ಸಿಕ್ಕತ್ರಿ. ಈಗ ಮನೆಗೆ ಹೋಗ್ತೇವ್ರಿ. ಮನೆಗೆ ಹೋಮ್ ನೋಡ್ರಿ, ಸರ್ಪ್ರೈಸರೇ ಭಾರಿ ಕೊಟ್ರಿ ದೊಡ್ಡದು, ಸಾಕು. ಈ ಕಡೆ ಒಂದು ಸ್ವಲ್ಪ ಕಮ್ಮದನ್ ಕಾಯಿ.
ಇದು ಸ್ವಲ್ಪ ಇದು ಇಲ್ಲಿ
ಹ್ಞೂ
ಬೇರೆವನ
ಹ್ಞೂ ಈಗ ನೋಡ್ರಿ ಹೊಲ್ದಂದ ಹೊರಗೆ ಹೊಂಟಿದೇವ್ರಿ, ಮನೆಗೆ ಹೋಗ್ಬೇಕಂತ ಹೇಳಿ ಈಗ.
ಇಲ್ಲಿ ಇಲ್ಲಿಂದ ಇದೇನಾದ್ರ ಕಚ್ಚಿನ ಇಲ್ಲಿ ಒಂದು ಲೆವೆಲ್ ಅದ ಸರಿ.
ಹ್ಞೂ ಈ ಕಡೆ ಇದಿಟ್ಟು ನೀರು ಹಾಕಿದ್ದಲ್ಲ.
ಪೂರಾನೇ ನೀರು ಹಾಕಿದೆ.
ಹ್ಞೂ ಹ್ಞೂ ಚಂದ ಚಂದ ತೊಗರಿ ಕಾಯಿ ಭೀ ಚಂದ ಕಚ್ಚದ.
ಹಾಂ
ಹ್ಞೂ ನವಿಲ್ಗೆರಿ ಸಿಕ್ತಲ್ಲ ಇಲ್ಲಿ ನೋಡ್ರಿ, ನವಿಲ್ಗೆರಿ ಸಿಕ್ಕತ್ರಿ ನಮಗ ಹೊಲ್ದಾಗ ಬರ್ಬೇಕಾದ್ರ. ಇದ ಒಂದು ಸರ್ಪ್ರೈಸ್ ಅನ್ಕೋಬೇಕ್ರಿ ಅದು ನವಿಲ್ಗೆರಿನೇ ಇವತ್ತು ನಾನು. ಇದು ಟ್ಯಾಕ್ಟ್ರಿಗೆ ಹೋಗ್ಬೇಕದೇನ ಇಲ್ಲಿ?
ಹ್ಞೂ
ಹಾಂ, ಇಲ್ಲಿ ಕುಂದಿರ್ತಾವ ನೀರವ.
ಇಲ್ಲೇ ಪ್ಯಾಕ್ ಇಲ್ಲಕತ್ತಾವು. ಹ್ಞೂ ಬಗ್ಗಿಸ್ ಬಗ್ಗಿಸಿಂದ ಗಿಡಗಳಲ್ಲಿ.
ಹ್ಞೂ ಒಂದ್ ಜರ ಪಟಾಕಿ ತಂದು ಹೊಡಿಬೇಕು. ಇಲ್ಲಿ ನೋಡ್ರಿ ಹಂದಿ ನೋಡ್ರಿ ಹೆಂಗೆ ತಿರ್ಗಾಡ್ಯಾವ ಹಳ್ಳದೊಳಗೆ. ಹುಲ್ಲು ಎಷ್ಟು ಚಂದ ಅವ ಇಲ್ಲಿ ಹಚ್ಚಗ್ ದನಗಳಿಗೆ. ಅದಾಗ ಇಳಿಲಿ ಅರೆ ಇಳಿಲಿ ಓ ಹಂಚಿ ಹೊಂಟದಲ್ಲ.
ಹ್ಞೂ ಯಾಕ? ಇಲ್ಲ, ಒಂದು ನಡಕ್ ಇಲ್ಲಿ ಕುಂದಿರ್ಸಿದೆ ಮೋಟ್ರ್.
ಹ್ಞೂ ಇಲ್ಲಿ ನೋಡ್ರಿ ಹಳ್ಳದೊಳಗ ಕಡಿ ನಡ್ಸ್ಕೊತಾರ. ಇದೆ ಇಲ್ಲೇ ಇದೇ ನಡನೆ ಕುಂದಿರ್ಸಿದ್ರು.
ಈ ಸಲ ಯಾರದ.
ಈ ಹಳ್ಳಕ್ಕೆ ಒಂದ ಮೋಟ್ರ್ ಕುಂದಿರ್ಸಿ ನೀರ್ ಬಿಟ್ಟಾರಿ ತೊಗರಿಗೆ. ಮತ್ತ ಬಾಯಿಗೂ ಅಷ್ಟೊಂದು ನೀರವಲ್ರಿ, ಸಾವಕಾಶ ಹಳ್ಳ ಅಂತೂ ದಾಟಿ ಬಂದೇವ್ರಿ. ತೊಗರಿ ನೋಡ್ರಿ ಇಲ್ಲಿ ಬಿ ತೊಗರಿ ನಾವು ಮಾಡಿದ್ದಾರಿ. ವಾಪಸ್ ಈಗ ಮನಿ ನಡೆದಿದೇವ್ರಿ. ಕಾಯಿ ನೋಡ್ರಿ ಎಷ್ಟು ಚಂದ ಆಗ್ಯಾವ ತೊಗರಿ ಅಂತಾರ. ಇವತ್ತಿನ ವಿಡಿಯೋ ಸಹ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.